ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಉಗ್ರ ಹೋರಾಟ, ಜನಸಾಗರ. ಭಾಷಣ ಕೇಳೋರ್ಗಿಂತ ಭಾಷಣ ಮಾಡೋರೇ ಜಾಸ್ತಿ ಜನ ಇದೆ. ಇನ್ನು ಈ ಬುರುಡೆ ಗ್ಯಾಂಗಿನ ಹೋರಾಟ ಧರ್ಮಸ್ಥಳ ವಿರೋಧಿ ಹೋರಾಟ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ಕೊಂಡಂಗಾಯ್ತು. ಧರ್ಮಸ್ಥಳದಲ್ಲಿ ಮಾನವ ಅಂಗಾಂಗಗಳ ಕಳ್ಳ ಸಾಗಣೆ ಆಗ್ತಿದ್ಯಂತೆ. ಅವನು ಭೀಮ ಆಗಿದ್ದಾಗ ಎಲ್ಲಾ ನಿಜ ಹೇಳ್ತಿದ್ದ, ಅವನು ಚಿನ್ನಯ್ಯ ಆಗ್ತಿದ್ದಂಗೆ ಸುಳ್ಳು ಹೇಳೋದು ಶುರು ಮಾಡ್ಬಿಟ್ಟ. ಚಿನ್ನಯ್ಯನ ಕರ್ಕೊಂಡು ಬಂದು ಅವನ್ನೇ ಭೀಮು ಮಾಡಿದ್ ನೀವೇ ಅಲ್ವೇ ಅನ್ನೋದು. ಮೇ ತಿಂಗಳಲ್ಲೇ ಸುಪ್ರೀಂ ಕೋರ್ಟ್ ಒಂದು PIL ಹಾಕೊಂಡಿದ್ರಂತೆ. ಹೋಗ್ರ ಬಾಯಿ ಮುಚ್ಕೊಂಡು ನನ್ನ ಮಕ್ಕಳ, ಇದರಲ್ಲಿ ನಿಮ್ಮ ಇಂಟ್ರೆಸ್ಟ್ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಾಗಿದೆ ಅಂತ ಹೋಗ್ಬಿಟ್ಟು ಮಕ್ಕಳು PILನ ರಿಜೆಕ್ಟ್ ಮಾಡಿ ಕಳ್ಸ. ಇವತ್ತು ಸಮಾವೇಶಕ್ಕೆ ಬಂದಿದ್ದಲ್ಲ, ಇದೇ ಆತ್ಮಗಳೆಲ್ಲ ಸೇರ್ಕೊಂಡು ಒಟ್ಟಿಗೆ ಎಲ್ಲರನ್ನೂ ಕರ್ಕೊಂಡು ಸೀದಾ ಸಿದ್ದರಾಮಯ್ಯನ ಹತ್ರ ಹೋಗ್ಬಿಟ್ಟು ಡೈ ಹೊಡಿತಾರೆ. ಸುಪ್ರೀಂ ಕೋರ್ಟ್ ಉಗಿದು ರಿಜೆಕ್ಟ್ ಮಾಡಿರೋ ಖಾತೆನ ತಗೊಂಡು ಬಂದು ಇಲ್ಲಿನ ಸರ್ಕಾರ ಕೋರ್ಟ್ಗಳನ್ನೆಲ್ಲ ಯಾಮರ್ಸ್ಬಿಟ್ರಲ್ಲ. ತೋ ತೋ ತೋ. ಈ ಬಣ್ಣನ ಮಕ್ಕಳನ್ನ ಯಾವುದ್ರಲ್ಲಿ ಹೊಡಿಬೇಕು ನೀವೇ ಡಿಸೈಡ್ ಮಾಡ್ಕೊಟ್ರಪ್ಪ.